ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕೋಲಾರ ಮತ್ತು ಶ್ರೀನಿವಾಸಪುರ ರಾಜ್ಯ ಹೆದ್ದಾರಿ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಇಲ್ಲಿನ ಎರಡೂ ತಾಲೂಕಿನ ಜನಪ್ರತಿನಿಧಿಗಳು ಮತ್ತು ಲೋಕೋಪಯೋಗಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿರೋದರಿಂದ ಇವತ್ತು ಮುದುವಾಡಿ ಕೆರೆಯಿಂದ ಕೋಡಿ ಹರಿಯುವಂತಹ ಈ ಒಂದು ಜಾಗದಲ್ಲಿ ಈ ಟು ಏನು ದ್ವಿಚಕ್ರ ವಾಹನಗಳ ಸವಾರರು ಮತ್ತು ತರಕಾರಿ ಎಲ್ಲ ಏನು ವಾಹನಗಳು ಓಡಾಡ್ತಾರೆ, ಅವರು ತಮ್ಮ ಜೀವವನ್ನು ಭಯದಲ್ಲಿ ಅಂಗೈಯಲ್ಲಿ ಇಟ್ಟುಕೊಂಡು ಪರ ಏನು ಹೋರಾಡಬೇಕಾದ ಪರಿಸ್ಥಿತಿ ಇದ್ದರೂ ಇದನ್ನು ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ? ಜನಪರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇವತ್ತು ಆ ಒಂದು ಕೋಡಿ ಮೇಲೆ ಸಂಪೂರ್ಣವಾಗಿ ಹಳ್ಳಕೊಳ್ಳಗಳು ಬಿದ್ದೋಗಿದೆ. ಏನಾದರೂ ರಾತ್ರಿ ವೇಳೆ ಕಣ್ಣು ತಪ್ಪಿ ಏನಾದ್ರೂ ಕೈ ಜಾರಿದ್ರೆ ಅವನು ದಯವಿಟ್ಟು ಅವನು ಯಮಲೋಕಕ್ಕೆ ಹೋಗ್ತಾನೆ ಹೊರತನು ಅವನ ಆಸ್ಪತ್ರೆ ಸೇರ್ಬೇಕು, ಇಲ್ಲ ಕೈ ಕಾಲು ಮುರ್ಕೊಬೇಕು. ಇವಾಗ ಈಗಾಗಲೇ ಇನ್ನು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಟೊಮಾಟೊ ಮತ್ತು ಮಾವು ಅವಕ ಪ್ರಾರಂಭ ಆಗ್ತದೆ. ಈ ಒಂದು ರಸ್ತೆಯಲ್ಲಿ ಸುಮಾರು ಸಾವಿರಾರು ಭಾರೀ ಗಾತ್ರದಂತಹ ಲಾರಿಗಳು ಓಡಾಟ ಮಾಡುವಂಥ ಪರಿಸ್ಥಿತಿ ಜೊತೆಗೆ ಟೆಂಪೋಗಳು, ಈಚರ್ಗಳು ಸಹ ಈ ಒಂದು ಟ್ರ್ಯಾಕ್ಟರ್ಗಳು ಈ ಮಾವನ್ನು ತುಂಬಿಕೊಂಡು ಮತ್ತು ಟೊಮಾಟೊವನ್ನು ತುಂಬಿಕೊಂಡು ಕೋಲಾರ ಇಲ್ಲ ಅಂದರೆ ಮಾವು ಮಾರುಕಟ್ಟೆಗೆ ಸಂಚರಿಸಬಾಗದ ಪರಿಸ್ಥಿತಿ ಇರೋದ್ರಿಂದ ಈ ಒಂದು ಜಾಗದಲ್ಲಿ ಅಸಮರ್ಪಕವಾದ ಒಂದು ರಸ್ತೆಯ ಉಬ್ಬು ತಗ್ಗುಗಳಿಂದ ಆ ಒಂದು ಏನೇ ಒಂದು ನಲವತ್ತರಲ್ಲಿ ಬಂದ್ರೂ ಬಿದ್ದು ಕೈಕಾಲು ಮುರ್ಕೊಂಡೋದ ಪರಿಸ್ಥಿತಿ ಇದೆ. ಈ ಕೂಡಲೇ ಮಾನ್ಯ ಲೋಕೋಪಯೋಗಿ ಇಲಾಖೆಯ ಎ ಡಬ್ಲ್ಯೂ ಮತ್ತು ಡಬ್ಲ್ಯೂ ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ರಾಜ್ಯ ಹೆದ್ದಾರಿ ಶ್ರೀನಿವಾಸಪುರ ಮತ್ತು ಕೋಲಾರ ರಾಜ್ಯ ಹೆದ್ದಾರಿ ಮುದುವಾಡಿ ಕೆರೆಯ ಕೋಡಿ ಮೇಲೆ ಕೆರೆ ಕೋಡಿ ಏನು ನಡೀತಾ ಇದೆ, ಆ ಒಂದು ಜಾಗದಲ್ಲಿ ಆ ಏನು ಅವ್ಯವಸ್ಥೆಯಿಂದ ಕೂಡಿರುವ ರಸ್ತೆಯನ್ನು ಸರಿಪಡಿಸಬೇಕು. ಇಲ್ಲವಾದರೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಆ ಏಳು ಗಂಟೆಗೆ ಈ ಒಂದು ಜಾಗದಲ್ಲಿ ರೈತ ಸಂಘದಿಂದ ಕೋಳಿಗಳು, ನಾಯಿಗಳು ಸಮೇತ ಹೋರಾಟ ಮಾಡುವ ಮುಖಾಂತರ ರೈತ ವಿರೋಧಿ ಮತ್ತು ಜನ ವಿರೋಧಿ ಮತ್ತು ಜನಸಾಮಾನ್ಯರ ಪ್ರಾಣ ತೆಗೆಯಲು ಮುಂದಾಗಿ ಲೋಕೋಪಯೋಗಿ ಇಲಾಖೆ ಜನಪ್ರತಿನಿಧಿ ಮತ್ತು ಜಿಲ್ಲಾಡಳಿತ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಪಡೆದುಕೊಂಡು ರಸ್ತೆಯನ್ನು ಸರಿಪಡಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಮಾನ್ಯ ತಹಸೀಲ್ದಾರ್ ಅವರಿಗೆ ಭಾರತದಲ್ಲೇ ಒಂದನೇ ಮಾರುಕಟ್ಟೆಯಾಗಿ ಶ್ರೀನಿವಾಸಪುರ ಮಾವು ಮಾವಿನ ಕಣಜ ಅಂತ ಏನು ಹೇಳ್ತೀವಿ, ಇವತ್ತು ಮಾವಿನ ಒಂದು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇಲ್ಲದೇ ಇರುವಂಥ ಪರಿಸ್ಥಿತಿ ಏರ್ಪಾಟಾಗಿದೆ. ಶೌಚಾಲಯ ಇರ್ಬೋದು, ಕಸ, ಅಲ್ಲಿ ಬರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಶೌಚಾಲಯದ ವ್ಯವಸ್ಥೆ, ಸ್ನಾನ ಮಾಡ್ಕೊಳ್ಳೋಕ್ಕೆ, ಉಳ್ಕೊಳ್ಳೋದಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರುವುದರಿಂದ ಈ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಂತ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ನೀಡ್ತಿದ್ದೀವಿ. ಅದೇ ರೀತಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಟೊಮೊಟೊ ಬೆಳೆ ಇವತ್ತು ಯಾವುದೇ ರೀತಿಯಾದಂಥ ಬೆಲೆ ಸಿಗದೆ ರೈತನು ಇವತ್ತು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರ ಜೊತೆಯಲ್ಲಿ ಸರ್ಕಾರಕ್ಕೆ ತಹಶೀಲ್ದಾರ್ ಮುಖಾಂತರ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ. ರೈತನಿಗೆ ಬೆಂಬಲ ಬೆಲೆಯನ್ನು ಟೊಮೊಟೊಗೆ ಸರ್ಕಾರದಿಂದ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಾವು ಇವತ್ತು ಆಲೆ ಏನು ಮಳೆ, ಕಲ್ಲಿನ ಮಳೆ ಬಿದ್ದು ಇವತ್ತು ಮಾವು ತುಂಬ ಹಾಳಾಗಿ ಇವತ್ತು ನೆಲ ಕಚ್ಚಿದೆ. ಅದರಲ್ಲೂ ಕೂಡ ಫಸಲು ಇಲ್ಲದೆ ರೈತನು ಕಂಗಾಲಾಗಿದ್ದಾನೆ. ತಾವು ದಯಮಾಡಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ. ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ರೈತರಿಗೆ ಒಂದು ಅನುಕೂಲ ಮಾಡಬೇಕಂತ ಹೇಳ್ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನ ನೀಡ್ತಾ ಇದ್ದೀವಿ.
ವಿಶ್ವ ಪ್ರಸಿದ್ಧಿ ಮಾವಿನ ಹಣ್ಣು ನಗರಿ ಅಂತೇಳಿ ಹೆಸರುವಾಸಿ ಪಡೆದಿರುವಂತಹ ಶ್ರೀನಿವಾಸಪುರ ಮಾವು ಮಾರುಕಟ್ಟೆಗೆ ಪ್ರತಿ ವರ್ಷ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾ ಇರ್ತದೆ. ಯಾಕಂದರೆ ಬದುಕು ಕಟ್ಟಿಕೊಳ್ಳಲು ಬರುವಂಥ ಕೂಲಿ ಕಾರ್ಮಿಕರು ನಾಲ್ಕು ತಿಂಗಳು ಏನೋ ಶ್ರೀನಿವಾಸಪುರದಲ್ಲಿ ಬರ್ತೀವಿ, ಮಾವಿನ ಕೀಳ್ತೀವಿ, ನಮಗೆ ಜೀವನ ಸಿಗ್ತದೆ, ನಮ್ಮ ಕುಟುಂಬ ನಿರ್ವಹಣೆ ಮಾಡ್ಬೋದು ಅಂತೇಳಿ ಬರ್ತಾರೆ. ಅವರಿಗೆ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಎ ಪಿ ಎಮ್ ಸಿ ಅಧಿಕಾರಿಗಳಿರ್ಬೋದು, ಅವರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಕೋಟ್ಯಾಂತರ ರೂಪಾಯಿ ಏನು ಆ ವ್ಯವಹಾರ ನಡೆಯುವ ಆ ಒಂದು ಮಾರ್ಕೆಟಲ್ಲಿ ಸಿ ಸಿ ಕ್ಯಾಮ್ರಾಗಳಿರೋದಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಎಲ್ಲೆಂದರೆ ಅಲ್ಲಿ ಮದ್ಯಪಾನ ಏನು ಮದ್ಯ ಮಾರಾಟ ಯಥೇಚ್ಛವಾಗಿ ನಡೀತಾ ಇದೆ. ಆ ಥರ ಇರೋವಾಗ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಎ ಪಿ ಎಮ್ ಸಿ ಅವರಿಗೆ ಏನು ಸಮಸ್ಯೆ ಆಗಿದೆ? ಯಾಕಂದ್ರೆ ಅಲ್ಲಿಂದ ಏನು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವಂತಹ ಮಂಡಿ ಮಾಲೀಕರಿಂದ ಇದು ಬರಲ್ವಾ, ಚೆಸ್ ಬರಲ್ವಾ? ಆ ಚೆಸ್ಸನ್ನೇ ಇದು ಮಾಡ್ಕೋಬೋದಲ್ಲ. ಇನ್ನೊಂದು, ಇವತ್ತು ಮಾವು ತೋಟವನ್ನು ಮುನ್ನೂರ ಅರವತ್ತೈದು ದಿನಗಳ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರೈತ ರೋಗಗಳಿಂದ, ಪ್ರಕೃತಿ ವಿಕೋಪಗಳಿಂದ ಅದನ್ನು ರಕ್ಷಣೆ ಮಾಡಿಕೊಂಡು ಬಂದ ನಂತರ ಅದನ್ನು ಮಾರ್ಕೆಟಿಗೆ ತಂದರೆ ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ಆರು ಗಂಟೆ ಒಳಗಡೆ ಹರಾಜು ಹಾಕೋಗ್ತಾರೆ. ನಾವು ನಿದ್ದೆ ಮಾಡಿರ್ತೇವೆ ಅಷ್ಟೇ, ಹರಾಜು ಒಂದೇ ನಿಮಿಷನೇ ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಮುಗ್ದೋಯ್ತು. ಬೆಲೆ ನಿಗದಿ ಮಾಡೋದು ಅವರೇ, ದಳ್ಳಾಳಿಗಳು ಅವರೇ, ಬಿಳಿ ಚೀಟಿ ಹಾವಳಿ ಇದೆ, ಮತ್ತು ಕಮಿಷನ್ ದಾಳಿ, ಕಮಿಷನ್ ಹಾವಳಿ ಇದೆ. ಇದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಇದ್ದು ಇಲ್ಲದಂತ ಆಗ್ಬಿಟ್ಟಿದ್ದಾರೆ. ನಾವೇನು ಮಾಡೋಣ? ಒಂದು ಕಡೆ ಮಾವು ಬೆಳೆಗಾರರ ಸಮಸ್ಯೆ, ಇನ್ನೊಂದು ಕಡೆ ಟೊಮೊಟೊ ಬೆಳೆಗಾರರ ಸಮಸ್ಯೆ. ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಎಕರೆ ಟೊಮೊಟೊ ಬೆಳಿಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಬೇಕು. ಇವತ್ತು ಬೆಲೆನೇ ಇಲ್ಲ. ರೋಟ ರಸ್ತೆಗಳಲ್ಲೂ ಸುರಿತಾ ಇದ್ದಾರೆ, ಬೆಲೆಯನ್ನು ತೋಟದಲ್ಲೇ ಹೋಗ್ತಾ ಇದೆ. ಇದನ್ನು ಸಮಸ್ಯೆಯನ್ನು ಗಂಭೀರವಾಗಿ ಸರ್ಕಾರ ಪರಿಹರಿಸಲ್ಲ. ಆ ಗಂಭೀರವಾಗಿ ಸಮಸ್ಯೆಗಳು, ರೈತರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತ ಹೇಳಿದ್ರೆ ಸರ್ಕಾರಕ್ಕೇನೋ ಲಕ್ಕವಾಗಿ ಹೊಡೆದು ಬಿಡ್ತದೆ, ಅವ್ರಿಗೇನಿಲ್ಲದ ರೋಗಗಳು ಬಂದ್ಬಿಡ್ತದೆ. ಇನ್ಯಾವುದೋ ಹಗರಣಗಳಂತೆ, ಆ ಹಗರಣಂತೆ, ಈ ಹಗರಣಗಳಂತೆ ತನಿಖೆ ಮಾಡಿಕೊಂಡು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ರೈತರನ್ನು ನಿರ್ಲಕ್ಷ್ಯ ಮಾಡೋದನ್ನು ಬಿಟ್ಟು ಈ ಕೂಡಲೇ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು. ಮಾವು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳು ಮತ್ತು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಚರಂಡಿ ವ್ಯವಸ್ಥೆ ಮತ್ತು ಕಸದ ಸಮಸ್ಯೆಯನ್ನು ಬಗೆಹರಿಸಿ ಸೊಳ್ಳೆಗಳಿಂದ ಮತ್ತು ಅಲ್ಲಿ ರೈತರನ್ನು ಕಾಡುತ್ತಿರುವ ವಿವಿಧ ರೋಗಗಳಿಂದ ಕೂಲಿ ಕಾರ್ಮಿಕರನ್ನು ರಕ್ಷಣೆ ಮಾಡಬೇಕು. ಬಿಳಿ ಚೀಟಿ ಮತ್ತು ಇದು ಕಮಿಷನ್ ಹಾವಳಿಯ ಮ- ಹಾವಳಿಯ ವಿರುದ್ಧ ಹಾವಳಿಗೆ ಕಡಿವಾಣ ಹಾಕಲು ಕರಪತ್ರದ ಮುಖಾಂತರ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಈಗ ತಾಲೂಕು ಆಡಳಿತಾಧಿಕಾರಿಯಲ್ಲಿ ಎ ಪಿ ಎಂ ಸಿಯಲ್ಲಿ ಅವರು ಈ ಕೂಡಲೇ ಸಭೆ ಕರೆದು ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೀವಿ. ನಮಗೇನು ಮಾವು ಮಾರ್ಕೆಟ್ ಉಳಿಬೇಕು, ಕೂಲಿ ಕಾರ್ಮಿಕರು ಉಳಿಬೇಕು, ರೈತರು ಉಳಿಬೇಕು ಅಂತೇಳಿ ನಾವು ಅವರು ವ್ಯಾಪಾರಸ್ಥರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಅವರು ಉಳಿಬೇಕು, ಕಾನೂನು ರೀತಿಯಲ್ಲಿ ಅವರು ವ್ಯಾಪಾರ ಮಾಡ್ಬೇಕಂತೇಳಿ ಅವ್ರಿಗೂ ಮನವಿ ಮಾಡ್ತಾ ಇದ್ದೀವಿ.
ಇವತ್ತು ಟೊಮೆಟೊ ಬೆಲೆ ನಷ್ಟವಾಗಿ ನಷ್ಟವಾಗಿ ಆ, ನಷ್ಟವಾಗಿದೆ. ಇವತ್ತು ಬೆಂಬಲ ಬೆಲೆ ಒಂದು ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋ- ಘೋಷಣೆ ಮಾಡಬೇಕು ಪ್ರತಿ ಕೆ ಜಿಗೆ. ಹಾಗೂ ಇವತ್ತು ಮಾರುಕಟ್ಟೆ ಮಾರುಕಟ್ಟೆಯಲ್ಲಿ ಮೂಲ ಸೌ ಸೌಲಭ್ಯಗಳಿಲ್ಲದೆ ಇವತ್ತು ಆ, ಶೌಚಾಲಯ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಆ, ಇವತ್ತು ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಆ, ಜಾಸ್ತಿ ಭಯಭೀತರಾಗಿದ್ದಾರೆ. ಇವತ್ತು ಸೊಳ್ಳೆಗಳ ಕಾಟ ಆ ಕಡೆ. ಇನ್ನೊಂದು ಕಡೆ ನೋಡಿದ್ರೆ ಮಾವು ಪ್ರಪಂಚದಲ್ಲೇ ಇವತ್ತು ಶ್ರೀನಿವಾಸಪುರ ಅಂದ್ರೆ ಪ್ರಪಂಚ ಪ್ರಸಿದ್ಧವಾದ ಮಾವಿನ ಹಣ್ಣಿನ ನಗರ. ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತು ಹೂವು, ಈ ಸರಿ ಹೂವು ಆ, ಹಿಂದಿನ ವರ್ಷಕ್ಕೆ ಟ್ರಾಲಿ ಮಾಡಿದ್ರೆ ಈ ವರ್ಷ ಎಂಬತ್ತು ಪರ್ಸೆಂಟ್ ಹೂವು ಬಂದಿತ್ತು. ಹೂವು ಎಂಬತ್ತು ಪರ್ಸೆಂಟ್ ಬಂದಿದ್ರೆ ನೋಡಿದ್ರೆ ಈ ಕಾ- ಕಾಯಿ ಬಂದಿರೋದು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಕಾಯಿ ಬಂದಿದೆ, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇದೆ. ಆ, ಕಾರಣ ನಕಲಿ ಕೀಟನಾಶಕ ಔಷಧಿಗಳು ಕಾರಣ. ಇವರು ನಕಲಿ ಕೀಟನಾಶಕ ಕಂಪನಿಗಳೇನಿದಾವೆ, ಇವರು ಒಂದು ಒಂದು ಕಡೆ ಸಿನಿಮಾ ಹೆಸರುಗಳಿಟ್ಕೊಂಡು ಬಾಹುಬಲಿ, ತ್ರಿಬಲಾರು, ಕಾಂತಾರ, ಆ, ಸಾಲಾರು ಅಂತ ಹೆಸರಿಟ್ಕೊಂಡು ಇವತ್ತು ರೈತರನ್ನ ನಾಶ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇದೀವಿ, ಇವತ್ತೇನಾಯ್ತು, ಮಾವು ಬ- ಮಾವು ಪ್ರತಿ ಎಕರೆಗೆ ಮೂರು ಲಕ್ಷ ಪರಿಹಾರ ಕೊಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ಯಾವಾಗ ಮಾಡೋದು?
ಹೋರಾಟಗಳೆಲ್ಲ ಮಾಡಿದ್ಮೇಲೆ.
ಸಾಕು ಬಾ ಅಂತೇಳ.